ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನಂಬರ್ ಒನ್ ಚಾನಲ್ ಮುಖಾಂತರ ಆತ್ಮೀಯವಾದ ಸ್ವಾಗತ ಬಯಸುತ್ತೇನೆ ವೀಕ್ಷಕರೇ. ನಾನು ಸೈಯದ್. ವೀಕ್ಷಕರೇ, ಇವತ್ತೊಂದು ಬಹಳ ಅದ್ಭುತವಾದ ಮಹತ್ವಪೂರ್ಣವಾದ ರೋಚಕ ಸುದ್ದಿ ತೊಗೊಂಡ್ಬರ್ತಾ ಇದ್ದೀನಿ. karnataka ರಾಜ್ಯದ ಮುಖ್ಯಮಂತ್ರಿ ಯಾರು, ಯಾರಾಗ್ತಾರೆ ಮುಖ್ಯಮಂತ್ರಿ, ಆ ಅರ್ಹತೆ ಯಾರಿಗಿದೆ? karnataka ರಾಜ್ಯದಲ್ಲಿ ಗ್ರಾಮೀಣ ಮಟ್ಟದಿಂದ ಬೆಳೆದು ಉನ್ನತ ಮಟ್ಟವರೆಗೆ ನಗರಸಭೆಯಿಂದ ಹಿಡಿದು ಅನೇಕ ಸಂಘ ಸಂಸ್ಥೆಗಳ ಜೊತೆ ನಿಕಟ ಸಂಪರ್ಕ ಇಟ್ಕೊಂಡು ಸಂಘಟನಾ ಶಕ್ತಿಯಾಗಿ ಉತ್ತರ karnataka ದಿಂದ ಹಿಡಿದು ದಕ್ಷಿಣ karnataka ವರೆಗೆ ಮೂಲೆ ಮೂಲೆಯಲ್ಲಿ ಹೆಸರುವಾಸಿಯಾದಂಥ ಆ ಅದ್ಭುತ ವ್ಯಕ್ತಿ ಯಾರು, ಇನ್ನು ಕೆಲವೇ ಕ್ಷಣಗಳಲ್ಲಿ ಹೇಳ್ತೇನೆ ವೀಕ್ಷಕರೇ. ಅವ್ರದ್ದೊಂದು ಸ್ಟೋರಿ ಮಾಡ್ತಾ ಇದ್ದೀನಿ ವೀಕ್ಷಕರೇ. ಇದೊಂದು ತುಂಬ ರೋಚಕ ಸುದ್ದಿ. karnataka ರಾಜ್ಯದಲ್ಲಿ ಜನ ಅಪೇಕ್ಷೆ ಪಡುವಂಥ ಮುಖ್ಯಮಂತ್ರಿ ಯಾರಾಗಬೇಕನ್ನೋದು ನಮಗೆ ನೂರಾರು ಜನ ಕಮೆಂಟ್ ಮುಖಾಂತರ ಕಳಿಸ್ತಾ ಇದ್ದಾರೆ. ಕಮೆಂಟ್ ಬಾಕ್ಸ್ನಲ್ಲಿ ಎಷ್ಟೊಂದು ಜನ ತುಮಕೂರು, ದಾವಣಗೆರೆ, ಹುಬ್ಬಳ್ಳಿ, ಬೀದರು, ಬಿಜಾಪುರ, ಬಾಗಲಕೋಟೆ, ಗುಲ್ಬರ್ಗಾದಿಂದ ನಮ್ಮ ಕಮೆಂಟ್ ಮುಖಾಂತರ, ದೂರವಾಣಿ ಮುಖಾಂತರ karnataka ರಾಜ್ಯದಲ್ಲಿ ಮುಖ್ಯಮಂತ್ರಿ ಇಂಥವರೇ ಆಗಬೇಕು, ಅವರಿಗೆ ಸಂಪೂರ್ಣ ಅರ್ಹತೆ ಇದೆ, ಅವರೇ ಆಗಬೇಕು, ಯಾವ ಪಕ್ಷದಿಂದ ಆಗ್ತಾರೆ, ಯಾವ ಪಕ್ಷಕ್ಕೋಸ್ಕರ ಆಗ್ತಾರೆ, ಅವರು ಇದ್ದಂಥ ಪಕ್ಷದಿಂದ ಆದರೆ ನಿಜಕ್ಕೂ ಒಂದು ಅಭಿನಂದನಾ ಕಾರ್ಯಕ್ರಮ ಆಗುತ್ತೆ ವೀಕ್ಷಕರೇ. ಇದೊಂದು ರಾಜ್ಯಕ್ಕೆ ಅಪಾರವಾದ ಕೊಡುಗೆ, ಅಪಾರವಾದ ಒಂದು ಮಹತ್ವವಾದ ರತ್ನ. ಆ ವ್ಯಕ್ತಿ ಯಾರು ನಿಮಗೆ ತುಂಬ ಕುತೂಹಲ ಆಗ್ತಾ ಇರಬೇಕು ವೀಕ್ಷಕರೇ. ಆ ಕುತೂಹಲ ಆಗೋಕ್ಕಿಂತ ಮುಂಚಿತ ಅವ್ರದ್ದೊಂದು ಸ್ವಲ್ಪ ಕೆಲವು ವಿಷಯ ಹೇಳ್ತೀನಿ ನೋಡಿ. ಆ ವ್ಯಕ್ತಿ ಮೂಲತಃ ಗ್ರಾಮೀಣ ಮಟ್ಟದಿಂದ ತನ್ನ ನವತಾರುಣ್ಯ ಯುವಕ ಸ್ಥಾನದಲ್ಲಿ ಇದ್ದಾಗ ಕ್ರೀಡೆ ಮುಖಾಂತರ, ಮನರಂಜನೆ ಮುಖಾಂತರ, ಹುರುಪು ಉಲ್ಲಾಸದಿಂದ ಯುವಕರ ಜೊತೆ ಜೊತೆಗೂಡಿ ಅನೇಕ ಸಂಘಟನಾ ಶಕ್ತಿಯೊಂದಿಗೆ ಮೊಟ್ಟ ಮೊದಲನೇ ಬಾರಿಗೆ ನಗರಸಭೆ ಪ್ರವೇಶ ಮಾಡಿ ಅಲ್ಲಿ ನಗರಸಭೆಯಲ್ಲಿ ತನ್ನ ದಿಗ್ವಿಜಯದ ಬಾವುಟವನ್ನು ಹಾರಿಸಿದಂಥ ವ್ಯಕ್ತಿ. ಆ ವ್ಯಕ್ತಿ ಯಾರು ನಿಮಗೆ ತುಂಬ ಕುತೂಹಲ ಆಗ್ತಿರ್ಬೇಕು. ಇನ್ನೊಂದು ಸ್ಟೆಪ್ಸ್ ಹೇಳ್ತೀನಿ ಕೇಳಿ. ನಗರಸಭೆ ಬಿಟ್ಟ ತಕ್ಷಣ ಸಕ್ಕರೆ ಕಾರ್ಖಾನೆಯಲ್ಲಿ ಕೈ ಹಾಕಿದರು. ಸಕ್ಕರೆ ಕಾರ್ಖಾನೆಯಲ್ಲಿ ತನ್ನ ಬಾವುಟ ಹಾರಿಸಿದಂಥ ವ್ಯಕ್ತಿ. ಮೂರನೇದಾಗಿ ಹೇಳ್ತೀನಿ ಕೇಳಿ, ಡಿ ಸಿ ಸಿ ಬ್ಯಾಂಕ್, ಜಿಲ್ಲಾ ಸಹಕಾರಿ ದೊಡ್ಡ ಕೋಆಪರೇಟಿವ್ ಬ್ಯಾಂಕ್, ದೊಡ್ಡ ಒಂದು ರೈತರಿಗೆ ಸಾವಿರಾರು ಕೋಟಿ ರೂಪಾಯಿ ಕೊಡುವಂಥ ಬ್ಯಾಂಕಿಗೆ ಕೈ ಹಾಕಿ ಅಲ್ಲಿ ದಿಗ್ವಿಜಯ ಸಾಧಿಸಿದ ವ್ಯಕ್ತಿ. ಆ ವ್ಯಕ್ತಿ ಯಾರು ಇನ್ನೂ ಕುತೂಹಲ ಮೂಡ್ತಾ ಇರ್ಬೇಕು ನಿಮಗೆ. ಆ ವ್ಯಕ್ತಿ ಇನ್ನೂ ಹೇಳ್ತಾ ಇದ್ದೀನಿ ಕೇಳಿ. ಡಿ ಸಿ ಸಿ ಬ್ಯಾಂಕ್ ಮುಖಾಂತರ ರಾಜಕಾರಣಕ್ಕೆ ಬಂದು ಎಮ್ ಎಲ್ ಸಿ ಸ್ಥಾನಕ್ಕೆ ನೆತ್ತು ಬಹುಮತದಿಂದ ಎಮ್ ಎಲ್ ಸಿ ಸ್ಥಾನ ಪಡೆದಂತಹ ವ್ಯಕ್ತಿ ಯಾರು? ಇನ್ನೂ ಕುತೂಹಲ ಮೂಡ್ತಾ ಇದೆ ವೀಕ್ಷಕರೇ ನಿಮಗೆ. ಎಮ್ ಎಲ್ ಸಿ ಆದ ತಕ್ಷಣ ಅನೇಕ ಸಾರ್ವಜನಿಕ ಸಂಘ ಸಂಸ್ಥೆಗಳ ಜೊತೆ ನಿಕಟ ಸಂಪರ್ಕ ಇಟ್ಕೊಂಡು ಪಿ ಎಲ್ ಡಿ ಬ್ಯಾಂಕು, ಗ್ರಾಮೀಣಾಭಿವೃದ್ಧಿ ಬ್ಯಾಂಕು, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘಗಳನ್ನ ಸ್ಥಾಪನೆ ಮಾಡಿ ಅಲ್ಲಿ ತಮ್ಮದೇ ಆದಂಥ ಒಂದು ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿ ವಿಧಾನಸಭೆ ಪ್ರವೇಶ ಮಾಡಿದಂಥ ಆ ಧೀಮಂತ ವ್ಯಕ್ತಿ ಯಾರು? ಆ ಮುಖ್ಯಮಂತ್ರಿಗೆ ಇರುವಂಥ ಅರ್ಹತೆಯ ಗೌರವಗಳು ಏನು? ಯಾಕಾಗಬೇಕು ಆ ವ್ಯಕ್ತಿ ಮುಖ್ಯಮಂತ್ರಿ? ನಿಮಗೆ ತುಂಬ ಕುತೂಹಲ ಆಗ್ತಾ ಇರಬೇಕು ವೀಕ್ಷಕರೇ. ಇದೊಂದು ಬಹಳ ರೋಚಕವಾದ ಸುದ್ದಿ. ಇವತ್ತು karnataka ರಾಜ್ಯದಲ್ಲಿ ಕಳೆದ ನಾನು ನಾಲ್ಕು ದಿನದಿಂದ ರಾಜ್ಯ ಪ್ರವಾಸ ಕೈಗೊಂಡಾಗ ನನಗೆ ಮುಖತವಾಗಿ, ಲಿಖಿತವಾಗಿ, ದೂರವಾಣಿ ಮುಖಾಂತರ ಅವರನ್ನು ಯಾರಿಗೆ ಹೋಲಿಸ್ತಾ ಇದ್ದಾರೆ ಗೊತ್ತಾ? ಅರವಿಂದ್ ಕೇಜ್ರಿವಾಲ್ಗೆ ಹೊಂದಿಸ್ತಾ ಇದ್ದಾರೆ. ಆಮೇಲೆ ಪ್ರಫುಲ್ ಕುಮಾರ್ ಮಹಾಂತ್ ಅಂತ ಯುವಕ ಆಸಾಂದಲ್ಲಿ ಮುಖ್ಯಮಂತ್ರಿಯಾಗಿದ್ದು, ಆ ಯುವಕನ ಸಾಧನೆಗೋಸ್ಕರ ಮುಖ್ಯಮಂತ್ರಿ ಮಾಡಿದ್ದು, ಆಸಾಂ ಜನತೆಗೆ ಒಂದು ಉದಾರವಾದ ಕೊಡುಗೆ ಕೊಟ್ಟಂತ ಪ್ರಫುಲ್ ಕುಮಾರ್ ಮಹಾಂತ್. ಎರಡನೇ ವ್ಯಕ್ತಿ ಅರವಿಂದ್ ಕೇಜ್ರಿವಾಲ್. ನೋಡಿ, ಮುಖ್ಯಮಂತ್ರಿ ಯಾರಾಗಬೇಕು, ಮುಖ್ಯಮಂತ್ರಿ ಎಂಥವನಿರಬೇಕು, ಮುಖ್ಯಮಂತ್ರಿ ಯಾರಾಗಬೇಕು, ಯಾಕಾಗಬೇಕು, ಇವನೇ ಯಾಕೆ ಮುಖ್ಯಮಂತ್ರಿ ಆಗಬೇಕು? ಅವನಿಗೆ ಬಡ ಜನರ ಕಾಳಜಿ ಇರಬೇಕು. ಬಡತನದ ಗೆರೆಯ ನಂತರ ಬಡತನ ಗೆರೆಗಿಂತ ಕೆಳಗಿರುವಂಥ ಜನರನ್ನ, ಶೋಷಿತ ಜನರನ್ನ ಒಗ್ಗೂಡಿಸಿ ಅವರನ್ನು ಒಂದು ಮುಖ್ಯ ವಾಹಿನಿಗೆ ತರುವಂಥ ವ್ಯಕ್ತಿ ಮುಖ್ಯಮಂತ್ರಿ ಆಗಬೇಕು. ನೋಡಿ, ಕೇಜ್ರಿವಾಲ್ ಹ್ಯಾಟ್ರಿಕ್ ಸಾಧನೆ ಮಾಡ್ತಾರಂದ್ರೆ ಅವರಿಗೆ ಓಟ್ಸ್ ಯಾರು ಕೊಟ್ಟರು? ಎಲ್ಲ ಬಡವರು ಕೊಟ್ಟರು, ಶ್ರೀಮಂತರನ್ನು ಕೊಟ್ಟರು. ಅಲ್ಲಿ ಯಾವುದೇ ಭೇದ ಭಾವವಿಲ್ಲದೆ, ಯಾವುದೇ ತಾರತಮ್ಯವಿಲ್ಲದೆ ಅನೇಕ ರೀತಿಯ ಎರಡು ನೂರು ಯೂನಿಟ್ ವಿದ್ಯುತ್ ಶಕ್ತಿ ಸರಬರಾಜನ್ನು ಫ್ರೀಯಾಗಿಟ್ಟರು. ಕುಡಿಯುವ ನೀರು ಇಪ್ಪತ್ತು ಸಾವಿರ ಲೀಟ್ರು ಫ್ರೀ ಇಟ್ಟರು. ಬಿ ಪಿ ಎಲ್ದವರಿಗೆ ಆಹಾರ ಸರಬರಾಜು ಮಾಡುವಂಥ ಉಚಿತವಾದ ಕಿಟ್ಗಳನ್ನು ನೀಡಿದರು. ಅನೇಕ ಅದ್ಭುತ ಶಾಲೆಗಳನ್ನು ಪ್ರಾರಂಭಿಸಿದರು. ಸುಸಜ್ಜಿತವಾದ ಮೊಹಲ್ಲಾ ಕ್ಲಿನಿಕ್ಗಳನ್ನ ಪ್ರಾರಂಭಿಸಿ ಮಕ್ಕಳಿಗೆ, ಯುವಕರಿಗೆ, ವೃದ್ಧರಿಗೆ ಆರೋಗ್ಯದ ಭಾಗ್ಯ ಕಲ್ಪಿಸಿಕೊಟ್ಟಂಥ ಕೇಜ್ರಿವಾಲ್. ಮೂರನೇದ್ದು ಒಂದು ಮಾಡಿದ್ದಾರೆ ಅವರು, ತೀರ್ಥಯಾತ್ರೆಗೋಸ್ಕರ ಹಣಕಾಸಿನ ತೊಂದರೆ ಇದ್ದವರು ಎಲ್ಲಿ ತೀರ್ಥಯಾತ್ರೆ ಮಾಡ್ಬೇಕಪ್ಪ, ನಮ್ಮಲ್ಲಿ ದುಡ್ಡಿಲ್ಲ, ನಾವು ತೀರ್ಥಯಾತ್ರೆ ಮಾಡಬೇಕಾದ್ರೆ ಸರ್ಕಾರದ ಅವಲಂಬಿತರಾಗಿ ಸರ್ಕಾರದ ದುಡ್ಡನ್ನು ತೆಗೆದುಕೊಂಡು ಅವರಿಗೆ ಸಹಾಯ ಮಾಡಿದಂಥ ವ್ಯಕ್ತಿ, ಆ ತೀರ್ಥಯಾತ್ರೆ ಮಾಡಿದಂಥ ಅನೇಕ ಲಕ್ಷಾಂತರ ವೃದ್ಧರು ಎಂದು ಕೇಜ್ರಿವಾಲನ್ನ ಮತ್ತೊಮ್ಮೆ ಹ್ಯಾಟ್ರಿಕ್ ದತ್ತ ದಾಪುಗಾಲಾಕಿಸಿದರು. ವೀಕ್ಷಕರೇ, karnataka ದ ರಾಜಕೀಯ ರೋಚಕ ಸುದ್ದಿ. ಅದೇ ರೀತಿ karnataka ರಾಜಕೀಯದಲ್ಲಿಯೂ ಒಬ್ಬ ಅರವಿಂದ್ ಕೇಜ್ರಿವಾಲ್ ಪ್ರಮುಖ ಪ್ರಫುಲ್ ಕುಮಾರ್ ಮಹಾಂತನಂತ ವ್ಯಕ್ತಿ ಮುಖ್ಯಮಂತ್ರಿ ಆಗುವ ಕಾಲ ಸನ್ನಿಹಿತವಾಗಿದೆ. ಅವನ್ಯಾರು? ನಿಮಗೆ ತುಂಬ ಕುತೂಹಲ ಆಗ್ತಾ ಇರಬೇಕು. ನೋಡಿ, ನಿಮಗೆ ಈಗಾಗಲೇ ಗೊತ್ತು ಆಗ್ತಾ ಇರಬಹುದು. ಕೆಲವು ಅಂಶಗಳನ್ನು ನಾನು ಹೇಳಿದೆ. ದೇಹದಾರ್ಢ್ಯ ಸ್ಪರ್ಧೆ ಮಾಡಿ ಯುವಕರನ್ನ, ಪ್ರತಿಮೆಗಳನ್ನ, ಯುವಕ ಪ್ರತಿಭೆಗಳನ್ನ ಮುಖ್ಯವಾಹಿನಿಗೆ ತಂದಂಥ ವ್ಯಕ್ತಿ ಯಾರು? ನಂಬರ್ ಎರಡು, ತನ್ನ ಶುಗರ್ಸ್ ಅವಾರ್ಡದ ಮುಖಾಂತರ ನಮ್ಮ ಗ್ರಾಮೀಣ ಪ್ರತಿಭೆಗಳನ್ನು ಮುಖ್ಯವಾಹಿನಿಗೆ ರಾಜ್ಯಾದ್ಯಂತ, ದೇಶಾದ್ಯಂತ, ವಿಶ್ವವೇ ನೋಡುವಂಥ ಎಂತೆಂಥ ಸಮಾರಂಭದ ಮಂಟಪಗಳು ಸಹಿತ ಹಾಕೋದಿಲ್ಲ ಅಂಥ ಕಲಾಭಿಮಾನಿಗಳಾದ ಅಂಥ ಆ ಯುವಕರನ್ನ, ಆ ಯುವತಿಯರನ್ನ, ಚಿಕ್ಕ ಬಾಲ ಯುವತಿಯರನ್ನ ಬಾಲ ಬಾಲಕಿಯರನ್ನ ಮುಖ್ಯ ವಾಹಿನಿಗೆ ತಂದು ದೇಶಾದ್ಯಂತ ಪ್ರಚಾರ ಪಡಿಸಿದಂಥ ವ್ಯಕ್ತಿ. ಆ ವ್ಯಕ್ತಿ ಯಾರು? ಇನ್ನೂ ಕುತೂಹಲ ಮೂಡ್ತಾ ಇರಬೇಕು. ಎಷ್ಟೋ ವೃದ್ಧಾಶ್ರಮಗಳಿಗೆ, ಅನಾಥಾಶ್ರಮಗಳಿಗೆ ಲಕ್ಷಾಂತರ ರೂಪಾಯಿ ಯಾವುದೇ ಸದ್ದು ಗದ್ದಲವಿಲ್ಲದೆ, ಪ್ರಚಾರವಿಲ್ಲದೆ ಲಕ್ಷಾಂತರ ರೂಪಾಯಿ ದಾನ ನೀಡಿದ ಆ ಧೀಮಂತ ವ್ಯಕ್ತಿ ಯಾರು? ಇನ್ನೂ ನಿಮಗೆ ಕುತೂಹಲ ಮೂಡ್ತಾ ಇರಬೇಕು. ಇನ್ನೊಂದು ಹೇಳ್ತೀನಿ ಕೇಳಿ, ಬಹಳ ಮಹತ್ವವಾದ ವಿಷಯ ಹೇಳ್ತೀನಿ ಕೇಳಿ. ಆ ವ್ಯಕ್ತಿ ಹಾಕುವ ಬಟ್ಟೆ, ಕಾಲಲ್ಲಿಯ ಸ್ಲೀಪರ್ ನೋಡಿ, ಎಷ್ಟೊಂದು ನೂರಾರು ಕೋಟಿ ಸರ್ದಾರ್ನಿದ್ದರೂ ತಾನೊಬ್ಬ ಸಾಮಾನ್ಯ ಪ್ರಜೆ, ಸಾಮಾನ್ಯ ವ್ಯಕ್ತಿ, ಯಾವುದೇ ಆಡಂಬರ ಇಲ್ಲ, ಯಾವುದೇ ಪೋಷಾಕು ಇಲ್ಲ, ಯಾವುದೇ ಒಂದು ವ್ಯವಸ್ಥೆ ಬೇಕು, ನನಗೆ ವಿ ಐ ಪಿ ಬೇಕು, ನನಗೆ ಬಹಳ ಅತ್ಯಮೂಲ್ಯವಾದಂಥ ಒಂದು ಸ್ಥಾನ ಕೊಡಬೇಕು ಅನ್ನೋ ವ್ಯಕ್ತಿಯಲ್ಲ. ಜವಳಿ ಖಾತೆ ಮಂತ್ರಿಯಾಗಿ karnataka ಸರ್ಕಾರದಿಂದ ನೇಮಕವಾದಾಗ ಅವರಿಗೆ ಕೊಟ್ಟಂಥ ಕಾರನ್ನು ಹತ್ತಲದ ವ್ಯಕ್ತಿ ಯಾರು? ಮಂತ್ರಿಯಾದ ನಂತರ, ಚಿಕ್ಕ ಕೈಗಾರಿಕೆ ಮಂತ್ರಿ ಆದ ನಂತರವೂ ಸಹಿತ, ಅರಣ್ಯ ಮಂತ್ರಿ ಆಗುವ ಸಹಿತ, ಅಬಕಾರಿ ಮಂತ್ರಿ ಆದಾಗೂ ಸಹಿತ ಸರ್ಕಾರಿ ಕಾರನ್ನ ಹತ್ತಲ್ಲದ ವ್ಯಕ್ತಿ ಆ ವ್ಯಕ್ತಿ ಯಾರು? ಆ ವ್ಯಕ್ತಿ ಈಗ ಕೆಲವೇ ವರ್ಷಗಳಲ್ಲಿ, ಕೆಲವೇ ತಿಂಗಳಲ್ಲಿ ರಾಜ್ಯದ ಮುಖ್ಯಮಂತ್ರಿ ಆಗುವ ಯೋಗ ಕಂಡು ಬಂದಿದೆ. ಎಂತಿಂಥ ಮಹಾನ್ ವಿದ್ವಾನರು ಹೇಳಿದ್ದಾರೆ, ಮೂಢನಂಬಿಕೆಯ ವಿರೋಧಿ ಹೋರಾಟ ಮಾಡಿ ಮೂಢನಂಬಿಕೆಗಳ ಈ ಕಲ್ಮಶ ವಾತಾವರಣದಿಂದ ದೂರ ನೀಡಲು ಯುವಕರು ಅದಕ್ಕೆ ಮಾರು ಹೋಗದೆ ಒಂದು ಒಳ್ಳೆಯ ವಾತಾವರಣದಿಂದ ನಾವೆಲ್ಲರೂ ಬದುಕೋಣ ಅಂತ karnataka ಕ್ಕೆ ದೊಡ್ಡ ಸಮಾರಂಭಗಳನ್ನು ಮಾಡಿ, ಸ್ಮಶಾನದಲ್ಲಿ ಅನ್ನ ಸಂತರ್ಪಣೆ ಮಾಡಿ, ಸ್ಮಶಾನದಲ್ಲಿ ಕುಳಿತು ಊಟ ಮಾಡಿದಂಥ ವ್ಯಕ್ತಿ. ಆ ವ್ಯಕ್ತಿ ಯಾರು? ಈಗ ನಾನು ನಿಮಗೆ ಹೇಳಲೇಬೇಕು, ಯಾಕಂದ್ರೆ ನಾನು ನಿಮಗೆ ಕುತೂಹಲ ಮೂಡಿಸ್ತಾ ಇದ್ದೀನಿ. ಕುತೂಹಲ ಮೂಡಿಸಿದ ಮೇಲೆ ನಿಮಗೂ ಗೊತ್ತೂ ಆಗಿದೆ ಈಗಾಗಲೇ ಆ ವ್ಯಕ್ತಿ ಯಾರು. ಆ ವ್ಯಕ್ತಿ ಯಾರು ಅಲ್ಲ, ಯಮಕನಮರಡಿಯ ಜನಪ್ರಿಯ ಶಾಸಕ, karnataka ರಾಜ್ಯದ ಮಾಜಿ ಸಚಿವ satish jarkiholi ಅಂದ್ರೆ ಅತಿಶಯೋಕ್ತಿ ಅಲ್ಲ ವೀಕ್ಷಕರೇ. ಯಾಕಂದ್ರೆ ಪ್ರತಿಯೊಂದು ಚಲನವಲನ ಕಳೆದ ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ನಾನು ಅವರ ಒಡನಾಟಿ ಸಂಬಂಧ ಇಟ್ಕೊಂಡು ಅವರ ಪ್ರತಿಯೊಂದು ಕ್ಷಣದ ಹೆಜ್ಜೆ ಹೆಜ್ಜೆಗಳನ್ನು ಗುರುತರ ಮಾಡಿಕೊಂಡಾಗ, ನಾನು ಅರ್ಥ ಮಾಡಿಕೊಂಡಾಗ, ನಾನು ಅವಲೋಕಿಸಿದಾಗ, ನಾನು ಅವರ ಬಗ್ಗೆ ಅಧ್ಯಯನ ಮಾಡಿದಾಗ ನನಗೆ ಅನೇಕ ರೋಮಾಂಚನಕಾರಿ ರೋಚಕ ಸುದ್ದಿಗಳು ಹೊರಬಿದ್ದವು. ಯಾವಾಗಲೂ ತನ್ನ ಸಿಂಪಲ್ ಧಾಟಿಯಲ್ಲೇ ಸಾದಾ ಸೀದಾ ಮನುಷ್ಯನಾಗಿ ನೂರಾರು ಕೋಟಿಯ ಒಡೆಯನಿದ್ದರು. ಅನೇಕ ಸಾವಿರಾರು ಕುಟುಂಬಗಳಿಗೆ ತನ್ನ ಸ್ವಂತ ಫ್ಯಾಕ್ಟರಿಗಳ ಮುಖಾಂತರ ಉದ್ಯೋಗಗಳನ್ನು ನೀಡಿದಂಥ ಆ ವ್ಯಕ್ತಿ satish jarkiholi. ಈ ವ್ಯಕ್ತಿಗೆ ಪ್ರಮುಖವಾಗಿ karnataka ರಾಜ್ಯದ ಮುಖ್ಯಮಂತ್ರಿಯಾಗಲಿಕ್ಕೆ ಸಂಪೂರ್ಣ ಅರ್ಹತೆ ಇದೆ. ಆ ವ್ಯಕ್ತಿ ಮುಖ್ಯಮಂತ್ರಿ ಆಗುವುದು ಖಚಿತ. ಈ ವಿಷಯ ಈ ಹಿಂದೆ ನಾನು ಎಂಟತ್ತು ವಿಡಿಯೋಗಳಲ್ಲಿ ಇವರ ಹೆಸರು ಪ್ರಸ್ತಾಪ ಮಾಡಿದಾಗ ತುಮಕೂರು ಮತ್ತು ದಾವಣಗೆರೆಯಿಂದ ನನಗೆ ದೂರವಾಣಿ ಮತ್ತು ಲಿಖಿತ ಕಮೆಂಟ್ ಮುಖಾಂತರ ನಾನು satish jarkiholi ಅವರ ತುಂಬ ಅಭಿಮಾನಿ ಸರ್, ನಾವೆಲ್ಲರೂ ಅವರನ್ನು karnataka ರಾಜ್ಯದ ಮುಖ್ಯಮಂತ್ರಿ ಆಗಲಿಕ್ಕೆ ಸಂಪೂರ್ಣ ಅರ್ಹತೆ ಉಳ್ಳವರು ಅಂತ ಕೊಪ್ಪಳದಿಂದ ಬರೆದಿದ್ದಾರೆ, ಬಳ್ಳಾರಿಯಿಂದ ಬರೆದಿದ್ದಾರೆ, ರಾಯಚೂರದಿಂದ ಬರೆದಿದ್ದಾರೆ, ಹುಬ್ಬಳ್ಳಿ ಧಾರವಾಡ ಮಹಾನಗರದಿಂದ ಬರೆದಿದ್ದಾರೆ, ಮಂಗಳೂರಲ್ಲಿಯೂ ಅವರ ಅಭಿಮಾನಿಗಳಿದ್ದಾರೆ ಅಂದರೆ ಅತಿಶಯೋಕ್ತಿ ಅಲ್ಲ ವೀಕ್ಷಕರೇ. karnataka ರಾಜ್ಯದ ಬೀದರ್ದಿಂದ ಹಿಡಿದು ಬೆಂಗಳೂರುವರೆಗೆ, ಉತ್ತರ karnataka ದಿಂದ ಹಿಡಿದು ದಕ್ಷಿಣ karnataka ವರೆಗೆ ಅನೇಕ ಅಭಿಮಾನಿಗಳ ಸಂಘವನ್ನು ಇಟ್ಕೊಂಡಿದ್ದಾರೆ. ಮಂತ್ರಿ ಆದರೂ ಸಹಿತ ಅವರ ಮನೆಗೆ ಯಾರಾದರೂ ಹೋದರೆ ಯಾವ ಸಹಾನುಭೂತಿಯಿಂದ ಅವರ ಅರ್ಜಿಯನ್ನು ಪರಿಶೀಲನೆ ಮಾಡಿ ಸಂಬಂಧಪಟ್ಟ ಇಲಾಖೆಗೆ ಲಿಖಿತವಾಗಿ ಬರೆದುಕೊಡುವಂಥ ಒಬ್ಬ ಪ್ರಮುಖ ವ್ಯಕ್ತಿ ಅಂದರೆ ಅದೇ ವ್ಯಕ್ತಿ satish jarkiholi. ಯಾಕಂದರೆ ಅನೇಕ ಹಿರಿಯ ವಿದ್ವಾನ್ಗಳು ಕೆಲವರು ಭವಿಷ್ಯ ನುಡಿದಿದ್ರು, ಉತ್ತರ karnataka ದಿಂದ ಪ್ರಮುಖ ಒಬ್ಬ ಯುವಕ ಸಾದಾ ಸೀದಾ ಮನುಷ್ಯ ಮುಖ್ಯಮಂತ್ರಿ ಆಗ್ತಾನಂದ್ರೆ ಇನ್ನು ಕೆಲವೇ ದಿನಗಳಲ್ಲಿ, ಕೆಲವೇ ತಿಂಗಳಲ್ಲಿ ರಾಜಕೀಯ ನಿಂತು ನೀರಲ್ಲ. ಯಾವಾಗ ಪರಿವರ್ತನೆ ಆಗುತ್ತೆ, ಯಾವಾಗ ಎರಡರ ತೊಡರು ಆಗುತ್ತೆ, ಯಾವಾಗ ಬದಲಾವಣೆ ಆಗುತ್ತೆ. ವೀಕ್ಷಕರೇ, ಇದನ್ನು ದಯವಿಟ್ಟು ನೀವು ಬಹಳ ಸೂಕ್ಷ್ಮವಾಗಿ ವೀಕ್ಷಿಸಿ. ಇಂಥ ವ್ಯಕ್ತಿ karnataka ರಾಜ್ಯದ ಒಂದು ಚುಕ್ಕಾಣಿ ಹಿಡಿದರೆ ಇಲ್ಲಿ ಮತ್ತೊಬ್ಬ ಅರವಿಂದ್ ಕೇಜ್ರಿವಾಲ ಅಂತ ಬಡವರ ಬಗ್ಗೆ ಕಣ್ಮಿನಿಯಾಗಿ ಹಿಂದುಳಿದ ವರ್ಗ, ಪ್ರಮುಖ ಜಾತಿ ಪತವೆ ಮತವಿಲ್ಲದೆ ಎಲ್ಲ ಧರ್ಮದವರ ಜೊತೆ ಬೆರೆತು ಇರುವಂಥ ಸಾದಾ ಸೀದಾ ಒಂದು ಚಿಕ್ಕ ಮದುವೆ ಸಮಾರಂಭದಲ್ಲಿ ಬಂದು ಕೆಳಗಡೆ ಕಟ್ಟೆ ಮೇಲೆ ಕೂತು ಊಟ ಮಾಡುವ ಒಬ್ಬ ಮಹಾನ್ ವ್ಯಕ್ತಿ ಅಂದರೆ ಅದೇ ವ್ಯಕ್ತಿ satish jarkiholi. ಆ ಸತೀಶ್ ಜಾರಕಿಹೊಳಿಗೆ ಸಂಪೂರ್ಣ ಅರ್ಹತೆ ಇದೆ. ಇನ್ನು ಕೆಲವೇ ದಿನಗಳಲ್ಲಿ ರಾಜ್ಯದ ಚುಕ್ಕಾಣಿ ಹಿಡಿಯುವಂಥ ಒಂದು ಸಮಯ ಬರ್ತಾ ಇದೆ ವೀಕ್ಷಕರೇ. ಯಾಕಂದರೆ ನಾವು ಅನೇಕ ಬಾರಿ ಅವರನ್ನು ಮಾತಾಡಿಸಿದ ನಾನು ಮಾತನಾಡಿಸಿದಾಗ ನಾನು ಪ್ರತಿಯೊಂದು ಸಾರಿ ಅವರಿಗೆ ಪ್ರತಿ ಬಾರಿ ಹೇಳ್ತಿದ್ದೆ, ಉತ್ತರ karnataka ದಲ್ಲಿ ನಿರುದ್ಯೋಗಿ ಸಮಸ್ಯೆ ಬಹಳ ಇದೆ. ಆ ನಿರುದ್ಯೋಗಿ ನಿವಾರಣೆಗಾಗಿ ಆ ನಿವಾಸಿ ಭಾರತೀಯರನ್ನು ಇಲ್ಲಿ ತಂದು ಬಂಡವಾಳಗಳನ್ನು ಹೂಡಿ ಸರ್ಕಾರಿ ಜಮೀನು ಹಾಳು ಬಿದ್ದಂಥ ಜಮೀನನ್ನು ಆ ಆನಿವಾಸಿ ಭಾರತೀಯರಿಗೆ ಕೊಟ್ಟು ಇಲ್ಲಿ ಪ್ರಮುಖ ಕಾರ್ಖಾನೆಗಳು ತಲೆ ಎತ್ತಬೇಕು. ಆ ಕಾರ್ಖಾನೆ ತಲೆ ಎತ್ತಿದರೆ ಪ್ರತಿಯೊಂದು ಕುಟುಂಬಕ್ಕೆ ಒಂದು ಉದ್ಯೋಗ ನೀಡಬೇಕು. ಆ ಉದ್ಯೋಗ ನೀಡಿದರೆ ಆ ಕುಟುಂಬವೇ ನಿಮಗೆ ಯಾವಾಗಲೂ ಬೆನ್ನೆಲುಬಾಗಿ ನಿಲ್ಲುತ್ತೆ, ನಿಮಗೆ ಉನ್ನತ ಸ್ಥಾನಕ್ಕೆ ತರುತ್ತದೆ ಅಂತ ನಾವು ಪದೇ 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 ನನ್ನ ನಂಬರ್ ಒನ್ ಚಾನಲ್ ಮುಖಾಂತರ ಹೇಳಿದ್ದೀನಿ, ಮತ್ತೆ ಹೇಳ್ತಾ ಇದ್ದೀನಿ. ಆ ಹೇಳುವ ಹಕ್ಕು ನನಗೆ satish jarkiholi ಅವರಿಗಿದೆ. ಯಾಕಂದ್ರೆ ಅವರ ಕುಟುಂಬದಲ್ಲಿ ಚಾಣಾಕ್ಷ ರಾಜಕಾರಣಿ, ಸಮಯ ಬಂದಾಗ ಎಲ್ಲವನ್ನು ಸರಿದೂಗಿಸುವಂತ ಒಂದು ಅದ್ಭುತ ವ್ಯಕ್ತಿ ಅಂದರೆ ಅದೇ satish jarkiholi. ಇವರಿಗೆ ಸಂಪೂರ್ಣ ಅರ್ಹತೆ ಇದೆ, ಸಂಪೂರ್ಣ ಇವರಿಗೆ ಎಲ್ಲ ರೀತಿಯ ಕಾರ್ಯಭಾರ ಮಾಡುವ, ಎಲ್ಲರನ್ನು ಸರಿದೂಗಿಸಿಕೊಂಡು ಎಲ್ಲರನ್ನು ಹೊಂದಿಕೊಂಡು ಹೋಗುವಂಥ ಒಂದು ಪ್ರಮುಖ ಒಂದು ಮನಸ್ಸು ಇದೆ, ಹೃದಯ ಇದೆ. ಆ ಹೃದಯವಂತಿಕೆಯ ಮನಸ್ಸನ್ನು karnataka ರಾಜ್ಯದ ಉತ್ತರ karnataka ದಿಂದ ಬೆಳಗುತ್ತಾರೆಯಾಗಿ ಆ ಯುವಕ ಮುಖ್ಯಮಂತ್ರಿ ಆಗ್ಬೇಕನ್ನೋದು ನಮ್ಮ ನಂಬರ್ ಒನ್ ಚಾನಲ್ ಮುಖಾಂತರ ಹೇಳ್ತೀನಿ. ನಮ್ಮ ಮುಖ್ಯಮಂತ್ರಿ ಆಗೋಕ್ಕಿಂತ ಮುಂಚಿತ ಮಾಡಿದಂಥ ಅದ್ಭುತ ಕಾರ್ಯಗಳ ಬಗ್ಗೆ ನಾನು ಈಗಾಗಲೇ ಸಂಪೂರ್ಣವಾಗಿ ಹೇಳಿದ್ದೀನಿ. ಗ್ರಾಮೀಣ ಮಟ್ಟದಿಂದ ನಗರ ಮಟ್ಟದಲ್ಲಿ ಅನೇಕ ಮದುವೆ ಸಮಾಚಾರಗಳ ಹೇಳಿ, ಎಷ್ಟೊಂದು ಸಾಮೂಹಿಕ ವಿವಾಹಗಳ ಕಾರ್ಯಕ್ರಮಕ್ಕೆ ಹೇಳಿ, ಅನಾಥಾಶ್ರಮ ವೃದ್ಧಾಶ್ರಮಕ್ಕೆ ಅನ್ನದಾನ ನೀಡಿದಂಥವ್ರು ಹೇಳಿ, ಅನೇಕ ಜನರಿಗೆ ತಮ್ಮ ಅಹವಾಲ ತೆಗೆದುಕೊಂಡು ಬಂದಂಥವರಿಗೆ ಅಲ್ಲಿ ಯಾವುದೇ ಪರಿಸ್ಥಿತಿಯಲ್ಲೂ ಖಚಿತ ಒಂದು ನನಗೆ ಕೆಲಸದ ಭರವಸೆ ಸಿಗುತ್ತದೆ ಅಂತ ಅವರಿಗೆ ಮನೆಗೆ ಅಲೆದಾಡುವವರು ಎಷ್ಟೋ ಜನ ಕೆಲಸ ಮಾಡಿಕೊಂಡು ಹೋಗಿದ್ದಾರೆ. ಯಾರೂ ಅಲ್ಲಿ ನಿರಾಶೆಯಾಗಿ ಹೋಗಿಲ್ಲ. ಅಂತ ವ್ಯಕ್ತಿ karnataka ದ ಮುಖ್ಯಮಂತ್ರಿ ಆದರೆ ಎಲ್ಲರಿಗೂ ಒಂದು ಸಂತೋಷದ ವಿಷಯ. ಇಲ್ಲಿ ಬಡವರ ಮತ್ತು ಹಿಂದುಳಿದವರ, ಶೋಷಿತ ವರ್ಗದವರ ಒಂದು ಶೋಷಣೆ ತಪ್ಪಿದಂತಾಗುತ್ತದೆ. ಇಂಥ ಒಂದು ವ್ಯಕ್ತಿ karnataka ದ ಒಂದು ಕುರ್ಚಿ ಗಾದಿ ಮಾಲಿ ಕೂಡಲಿಕ್ಕೆ ಸಂಪೂರ್ಣ ಅರ್ಹತೆ ಇದೆ ವೀಕ್ಷಕರೇ. ಇದನ್ನು ನಿಮಗೆ ಈ ವಿಡಿಯೋ ಇಷ್ಟ ಆದರೆ ನನ್ನ ನಂಬರ್ ಒನ್ ಚಾನಲ್ಗೆ ಕಮೆಂಟ್ ಬಾಕ್ಸ್ ಮುಖಾಂತರ ನಿಮ್ಮ ಅಭಿಪ್ರಾಯ ನನಗೆ ತಿಳಿಸಿ. ನಿಮಗೆ ಹೇಗೆ ಅನಿಸಿತು, ಏನಾದರೂ ಇದರಲ್ಲಿ ಇನ್ನೂ ಬದಲಾವಣೆ ಮಾಡಬೇಕಾ, ಏನಾದರೂ ನಾನು ಹೇಳಬೇಕಾ ಅನ್ನೋದಾದರೂ ಸಹಿತ ಅದನ್ನು ಕಮೆಂಟ್ ಮುಖಾಂತರ ತಿಳಿಸಿ. ನನ್ನ ನಂಬರ್ ಒನ್ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ವೀಕ್ಷಕರೇ. ಬಲಗಡೆ ಇರುವಂಥ ಬಟನನ್ನು ಆನ್ ಮಾಡಿ. karnataka ದ ಉತ್ತರ karnataka ದಲ್ಲಿ ಈ ಚಾನಲ್ ತುಂಬ ಬೆಳೀತಾ ಇದೆ. ಆ ಬೆಳೆಯಲಿಕ್ಕೆ ಕಾರಣೀಭೂತರು ನೀವು, ಆ ಶಕ್ತಿ ತುಂಬಿದವರು ನೀವು ವೀಕ್ಷಕರೇ. ಇನ್ನು ಕೆಲವೇ ಕ್ಷಣಗಳಲ್ಲಿ ಮತ್ತೊಂದು ಅದ್ಭುತ ರೋಚಕ ಸುದ್ದಿ ತೊಗೊಂಡ್ಬರ್ತೀನಿ ವೀಕ್ಷಕರೇ. ನಮಸ್ಕಾರ.